ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ ಪ್ರಣಯಂ ಸಿನಿಮಾದ ನಿರ್ಮಾಪಕರು ಪರಮೇಶ್ ಸರ್ ಇದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ ಮೊದಲನೇದಾಗಿ?
ನಮಸ್ತೆ, ಚೆನ್ನಾಗಿದ್ದೀನಿ ಸರ್, ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದ್ದೀನಿ.
ಓಕೆ, ನೀವು? ಓಕೆ, ಆರಾಮ ಸರ್.
ನೀವು ಹೇಗಿದ್ದೀರಿ? ಓ ಗುಡ್ ಗುಡ್ ಗುಡ್.
ಈಗ ಆಲ್ರೆಡಿ ನೀವು ತುಂಬ ಹಿಟ್ ಸಿನಿಮಾಗಳನ್ನ, ಅಂದರೆ ಜನರ ಮನಸ್ಸಿಗೆ ಇಷ್ಟ ಆಗಿರೋ ಸಿನಿಮಾಗಳನ್ನ ಕೊಟ್ಟಿದ್ದೀರಾ. ಪಲ್ಲಕ್ಕಿ ಆಗಿರ್ಬೋದು, ಕರಿಯಾಟು ಆಗಿರ್ಬೋದು, ತುಂಬ ಸಿನಿಮಾಗಳನ್ನು ಕೊಟ್ಟಿದ್ದೀರಾ. ಸೊ ಈಗ ಪ್ರಣಯಂ ಮೂಲಕ ಏನು ಹೇಳ್ತೀರಾ, ಹೆಂಗಿರುತ್ತೆ ಪ್ರಣಯಮು, ಯಾಕೆ ಮಾಡಿದ್ರೆ ಸಿನಿಮಾ, ಏನು ಫ- ಮೊದಲನೇದಾಗಿ?
ನಾನು ಫಿಲಿಮ್ ಮಾಡ್ಕೊಂಡು ಬಂದಿರೋದೇ ಒಂಥರ ಈಗ ಪಲ್ಲಕ್ಕಿ ಆಗಲಿ, ಪಾರಿಜಾತ ಆಗಲಿ, ಜೀವ ಆಗಲಿ, ಗಣಪ, ಎಲ್ರಿಗೂ ಒಂದು ಫ್ಯಾಮಿಲಿ ಪ್ಯಾಕೇಜ್ ಥರ.
ಹ್ಞೂ ಹ್ಞೂ ಹೌದು. ಹ್ಞೂ
ಸೊ ಫ್ಯಾಮಿಲಿ ಬಂದು ಕುತ್ಕೊಂಡು ನೋಡಿದ್ರೆ ಒಂದು ಟೂ ಆ್ಯಂಡ್ ಹಾಫ್ ಅವರ್ಸ್ ಎಲ್ಲ ಅವ್ರ ತಲೆಯಲ್ಲಿರೋ ಗೋಜಲುಗಳನ್ನೆಲ್ಲ ಬಿಟ್ಟು ಎಂಜಾಯ್ ಮಾಡಿ ಮನೆಗೆ ಹೋಗ್ಬೇಕು ಖುಷಿ ಖುಷಿಯಾಗಿ.
ಹ್ಞೂ ಹ್ಞೂ
ಈಗ ಟೂರ್ ಹೋಗ್ತೀವಿ, ಟೂರ್ ಹೋದಾಗ ಟ್ರಿಪ್ ಮಾಡ್ತೀವಿ, ಎಲ್ಲರೂ ಖುಷಿ ಖುಷಿಯಾಗಿರ್ತೀವಲ್ಲ, ಆ ಥರ ಇದೊಂದು ಟ್ರಿಪ್ ಥರ ತಿಳ್ಕೊಬೋದು ಪ್ರಣಯಂ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಏನು ಮೆಸೇಜ್ ಏನಿಲ್ಲ, ಇದು ಪ್ಯೂರ್ಲಿ ಎಂಟರ್ಟೈನ್ಮೆಂಟ್.
ಹ್ಞೂ ಹ್ಞೂ
ನಿಮಗೆ two and half hours only entertainment ಬಿಟ್ಟರೆ there is no moral support, moral ಇನ್ನೊಂದು ಬುದ್ಧಿ ಹೇಳೋದು, ಆಮೇಲೆ ಮೆಸೇಜ್ ಕೊಡೋದು, ಆ ಥರ ಸಿನಿಮಾ ಅಲ್ಲ.
ಹ್ಞೂ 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 ಹ್ಞೂ
ಪ್ಯೂರ್ಲಿ ಎಂಜಾಯ್ ಮಾಡೋದು. ಇಡೀ ಫ್ಯಾಮಿಲಿ ಕುತ್ಕೊಂಡು ಲಾಸ್ಟ್ ಮೂಮೆಂಟ್ವರೆಗೂ ಎಡ್ಜಲ್ಲಿ ಕುತ್ಕೊಂಡು ಸಿನಿಮಾ ನೋಡ್ಬಿಟ್ಟು ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಹೊರಗಡೆ ಬರುವಂಥ ಒಂದು ಸಿನಿಮಾ. ಕಥೆನೇ ಒಂದು ಸ್ಟ್ರಾಂಗ್ ಆಗಿತ್ತು ನನಗೆ.
ಹ್ಞೂ ಹ್ಞೂ
ಯಾಕೆಂದರೆ ಈಗ ನಾವು ಇತ್ತೀಚೆಗೆ ಸಿನಿಮಾಗಳು ಬರ್ತಿರೋದ್ರೆ ಸ್ವಲ್ಪ ಜಾಸ್ತಿ ಬ್ಲಡ್ ಶೇಡ್ಸೇ ಜಾಸ್ತಿ ಇದೆ.
ಹ್ಞೂ ಹ್ಞೂ
ಇದ್ರ ನಡುವೆ ನಂದೊಂದು ಸ್ವಲ್ಪ ಪ್ಲೆಸೆಂಟಾಗಿರುತ್ತೆ. ಸೊ ಸಿನಿಮಾಗೆ ಹೋಗಿ ಹೊರಗಡೆ ಬರ್ಬೇಕಾದ್ರೆ ಒಂದು ಚಿಲ್ಡ್ ಫೀಲಲ್ಲಿ ಬರ್ಬೋದು. ಈಗೆಲ್ಲ ಸಮ್ಮರ್ ಇದೆ, ಈ ಸಮ್ಮರಲ್ಲಿ ನೀವು ನಮ್ಮ ಫಿಲಿಮ್ಗೆ ಹೋಗ್ಬಿಟ್ಟು ಬಂದರೆ ನಾನೇನೋ ಮಳೆಗಾಲದಿಂದ ಹೊರಗಡೆ ಬಂದೇನೋ ಅನ್ನೋ ಒಂದು ಫೀಲ್ ಸಿಗುತ್ತೆ.
ಹಾಂ. ಇಡೀ ಸಿನಿಮಾ ಜಾಸ್ತಿ ಮಳೆಯಲ್ಲಿ ನಡೆಯುತ್ತೆ ಸರ್, ಹೆಂಗೆ?
ಸೊ ಸರ್ ಇಡೀ ಸಿನಿಮಾನೂ ಅಷ್ಟೇ.
ಹ್ಞೂ
ಏನಂದರೆ ನಾವು ಆ ಮಳೆಗಾಲದಲ್ಲೇ ಶೂಟ್ ಮಾಡಬೇಕು, ಆ ಮಿಸ್ಟಲ್ಲೇ ಶೂಟ್ ಮಾಡಬೇಕು ಅಂದ್ಬಿಟ್ಟು ಜೂನ್, ಜುಲೈ, ಆಗಸ್ಟ್ ಆ ಮೂರು ತಿಂಗಳೇ ಪ್ಲ್ಯಾನ್ ಮಾಡಿಕೊಂಡೇ ಸಿನಿಮಾ ಶೂಟ್ ಮಾಡಿದ್ದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಭಾಳ ಒದ್ದಾಡ್ಬಿಟ್ಟಿದ್ದೀವಿ. ಈಗ ಅನಿಸುತ್ತೆ ಆ ಒದ್ದಾಡಿದ್ಮೇಲೆ ಆ ಲೊಕೇಶನ್ಸ್ ತೋರಿಸಿದೀವಿ, ಒಂದೊಂದು ಫ್ರೆಶ್ ಆಗಿರೋ ಲೊಕೇಶನ್ನು ನೀವು ನೋಡೇ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ನಮ್ಮ ಸುತ್ತಮುತ್ತನೇ ಇದೆ, ಅಷ್ಟು ಒಳ್ಳೆ ಲೊಕೇಶನ್ನು ಇದ್ರಲ್ಲಿ ಸಿಕ್ಕಿದೆ.
ಹ್ಞೂ
ಇದೊಂಥರ ಗಾಡ್ ಗ್ರೇಸು ಈ ಪ್ರಾಜೆಕ್ಟು. ನಾನು ಎಲ್ಲ ಕಡೆ ಹೇಳ್ಕೊಂಡು ಬಂದಂಗೆ ಅದು ಏನೇನು ಬೇಕೋ ಸ್ಕ್ರಿಪ್ಟು ಅದನ್ನೆಲ್ಲ ತೊಗೊಂಡಿದೆ.
ಹ್ಞೂ
ನಿಜವಾಗ್ಲೂ ಇದೊಂದು ಕನ್ನಡ ಜನತೆ ಎಂಜಾಯ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ.
ಓಕೆ, ನಿಮ್ಮ ಎಲ್ಲ ಸಿನಿಮಾಗಳಲ್ಲಿ <clears throat> ಲವ್ನ ಫೋಕಸ್ ಮಾಡಿರ್ತೀರ. ಸೊ ಲವ್ ಸ್ಟೋರೀಸ್ ಅಂದರೆ ತುಂಬ ಇಷ್ಟ, ಇಲ್ಲೂ ಕೂಡ ಲವ್ ಅನ್ನೋದಿದೆ, ಅದ್ರ ಬಗ್ಗೆ.
ಬಟ್ ಲವ್ ನೋಡಿ, ಎಲ್ಲ ಕಡೆನೂ ಪ್ರೀತಿ ಇರುತ್ತೆ.
ಹ್ಞೂ
ಸೊ ನಾವು ಮನುಷ್ಯ ಹುಟ್ಟಿರೋದನ್ನೇ ಒಂದು ಒಂದು ಹೆಣ್ಣು ಒಂದು ಗಂಡು. ಸೊ ಇದ್ರ ನಡುವೆ ಇರೋ ಅಟ್ರಾಕ್ಷನು ಅದು ವಯಸ್ಸಾದರೂ ಇರುತ್ತೆ, ಯಂಗ್ ಏಜಲ್ಲೂ ಇರುತ್ತೆ, ಚಿಕ್ಕ ಚಿಕ್ಕ ಮಕ್ಕಳಲ್ಲೂ ಕೂಡ ಆ ಒಂದು ಆ ಫೀಲ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಲವ್ ಯಾವತ್ತೂ ಸ್ಟ್ರಾಂಗ್.
ಹ್ಞೂ
ಇದುವರೆಗೂ ನೀವು ಯಾವುದೇ ಫಿಲಿಮ್ ಇಂಡಸ್ಟ್ರಿ ತೊಗೊಳ್ಳಿ, ಹಾಲಿವುಡ್, ಬಾಲಿವುಡ್, ಸೌತ್ ಫಿಲಿಮ್ಸ್ ತೊಗೊಳ್ಳಿ, ಲವ್ ಫಿಲಿಮ್ಸ್ ಕ್ಲಿಕ್ ಆಗೋ ಥರ, ಲವ್ ಫಿಲಿಮ್ಸ್ ಜನಗಳಿಗೆ ರೀಚ್ ಆಗೋ ಥರ ಬೇರೆ ಯಾವ ಸಿನಿಮಾಗಳು ಅಷ್ಟೊಂದು ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಲವ್ ಸಿನಿಮಾಗಳು ಇಪ್ಪತ್ತೈದು ವಾರ, ಐವತ್ತು ವಾರ ಓಡಿದೆ ಸಿನಿಮಾಗಳು.
ಹ್ಞೂ ಹೌದು.
ಬಟ್ ಅದೇ ಆ್ಯಕ್ಷನ್ ಬೇಸು, ಈ ಬ್ಲಡ್ ಶೇಡ್ ಇರೋದೆಲ್ಲ ನಿಮಗೆ ದುಡ್ಡಾಗಿರ್ಬೋದು ಬಿಟ್ಟರೆ, ಬಟ್ ಜನಗಳು ಎಲ್ಲರೂ ಕುತ್ಕೊಂಡು ನೋಡೋ ಅಂಥ ಸಿನಿಮಾ ಇರಲ್ಲ. ಬಟ್ ಈ ಲವ್ ಫೀಲ್ ಇರೋ ಅಂಥ ಸಿನಿಮಾಗಳು ಏನಾಗುತ್ತೆ ಅಂದರೆ ಯಾವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಆ ಥರದ್ದೇ ಒಂದು ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತೀನಿ.
ಹ್ಞೂ ನೀವು ಪ್ರೆಸ್ ಮೀಟಲ್ಲೂ ಹೇಳ್ತಾ ಇದ್ರಿ, ಈ ಸಿನಿಮಾಗೆ ತುಂಬ ಜನ ಹೀರೋಯಿನ್ಗೆ ಅಪ್ರೋಚ್ ಮಾಡಿದ್ರಿ ಅಂತ. ಸೊ ಯಾವ ಯಾವ ಹೀರೋಯಿನ್ಗೆ ಅಪ್ರೋಚ್ ಮಾಡಿದ್ರಿ, ಅಡ್ವಾನ್ಸ್ ಕೂಡ ಕೊಟ್ಟಿದ್ರಿ ಅಂತ ಕೇಳ್ಪಟ್ವಿ.
ಹಾಂ, ಅಡ್ವಾನ್ಸು ಕೊಟ್ಟಿದ್ದೀನಿ, ಒಂದು ಎರಡು ಮೂರು ಜನಕ್ಕೆ ಅಡ್ವಾನ್ಸ್ ಕೊಟ್ಟಿದ್ದೆ. ಬಟ್ ಅದರಲ್ಲಿ ಎಲ್ಲರೂ ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾನು ರಚಿತಾರಾಮ್ ಅವ್ರಿಗೆ ಅಡ್ವಾನ್ಸ್ ಕೊಟ್ಟಿರಲಿಲ್ಲ. ಸೊ ನಾನು ಕೊಟ್ಟಿದ್ದು ಒಂದು ಎರಡು ಮೂರು ಜನ ಹೀರೋಯಿನ್ಸ್ಗೆ ಅಡ್ವಾನ್ಸ್ ಕೊಟ್ಟಿದ್ದೆ. ಬಟ್ ಅದು ಆಗಲಿಲ್ಲ ಪಾಪ, ಅವ್ರ ಡೇಟ್ಸ್ ಪ್ರಾಬ್ಲಮ್ಮು ಅಥವಾ ನಮ್ದು ಏನೇನೋ ಆ ಕತೆಗೆ ಸೂಟ್ ಆಗಲಿಲ್ವೋ. ಸೊ ಎಲ್ಲ ಮಾತುಕತೆ ಆಗಿ ಕಾಸ್ಟ್ಯೂಮ್ ಎಲ್ಲ ತೆಗೆದ್ವಿ. ಕೊನೆಗೆ ಏನೋ ಇದು ಇದೊಂಥರ ಪ್ರಾಜೆಕ್ಟು, ಅದು ಏನು ಬೇಕು ಅದೇ ತಗೋತಾ ಇದೆ. ಹಾಗಾಗಿ ನೋಡಿ, ಅವ್ರು ಎಲ್ಲೋ ಇದ್ರು ನಯನ ಗಂಗೂಲಿ ಅಂದ್ಬಿಟ್ಟು ಬೆಂಗಾಲಿ ಆ್ಯಕ್ಟ್ರು ಅವರು. ರಾಮ್ ಗೋಪಾಲ್ ವರ್ಮ ಫಿಲಿಮಲ್ಲಿ ನಾಲ್ಕು ಫಿಲಿಮ್ ಮಾಡಿದ್ದಾರೆ. ಜೊತೆಗೆ ಒಂದು ಅವರು ವೆಬ್ ಸೀರೀಸ್ ಮಾಡಿದ್ದಾರೆ. ಭಾಳ ಬ್ಯೂಟಿಫುಲ್ಲಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ ಪರ್ಫಾರ್ಮೆನ್ಸ್ ಬೇಕಿತ್ತು ಈ ಕತೆಗೆ. ಆ ಥರ ಹೀರೋಯಿನ್ ಬೇಕಾಗಿತ್ತು. ಕಣ್ಣಲ್ಲೇ ಆಟ ಆಡಬೇಕು, ಕಣ್ಣಲ್ಲೇ. ಈಗ ನೋಡಿ, ಸಾಂಗ್ಸು ಮತ್ತು ಟ್ರೈಲರೆಲ್ಲ ರಿಲೀಸ್ ಮಾಡಿದ್ಮೇಲೆ ಎಲ್ಲಿ ನೋಡಿದ್ರು ಅವ್ರ ಬಗ್ಗೆನೇ ಚರ್ಚೆ ನಡೀತಾ ಇದೆ. ಸೊ ಹಾಗಾಗಿ ಈ ಕತೆಗೆ ಬೇಕಿತ್ತಲ್ಲ, ನಾನು ಯಾರ್ಯಾರನ್ನೋ ಟ್ರೈ ಮಾಡಿದ್ರು ಆಗಲಿಲ್ಲ. ಸೊ ಕೊನೆಗೆ ಈ ಇವರು ನಯನ ಗಂಗೂಲಿಯವರು ಸೆಟ್ಟಾಯಿತು. ಸೊ ಶೂಟ್ ಮಾಡಿದ್ವಿ.
ಓಕೆ, ಪ್ರಮೋಷನ್ಗೆ ಏನಾದ್ರು ಅವ್ರ ಕಡೆಯಿಂದ ಸಪೋರ್ಟ್ ಸಿಕ್ತಾ? ಈ ಇಂಟರ್ವ್ಯೂ?
ಇಲ್ಲ, ಅವರು ಆ್ಯಕ್ಚುಲಿ ಪಾಪ ಎಲ್ಲ ಅವ್ರಿಗೆ ಏನು ಮಾಡಿದ್ವಿ, ಪ್ರಮೋಷನ್ಗೂ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ.
ಹ್ಮ್
ಅವ್ರದ್ದು ಕಾಸ್ಟ್ಯೂಮೇ ಒಂದು ಪರ್ಟಿಕ್ಯುಲರ್ ಆಗಿರಬೇಕು.
ಹ್ಮ್
ಹೀರೋ Rajvardhan ಆ್ಯಂಡ್ ನಯನ ಗಂಗೂಲಿದು ಪ್ರಮೋಷನ್ಗೆ ಒಂದು ಕಾಸ್ಟ್ಯೂಮ್ ಪ್ಲ್ಯಾನ್ ಮಾಡಿದ್ವಿ.
ಓಕೆ.
ಸೊ ಅವ್ರ ತಾಯಿಗೆ ಪಾಪ ತುಂಬ ಸಿವಿಯರ್ ಪ್ರಾಬ್ಲಮ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಸ್ಪಿಟಲೈಸ್ಡು. ಇವರು ತಾಯಿ ಮಗಳಿಬ್ಬರೇ ಇರೋದು. ಸೊ ನನಗೆ ಮೆಸೇಜ್ ಮಾಡಿದ್ದಾರೆ, "Sir, I am very sorry, so ನಾನು ಇದು ಕ್ಲಿಯರ್ ಆದರೆ ನಾನು ಇಮಿಡಿಯೇಟ್ ಜಾಯಿನ್ ಆಗ್ತೀನಿ."
ಹ್ಮ್ hmm
ಸೊ ಎಲ್ಲ ಪಕ್ಕ ರೆಡಿಯಾಗಿತ್ತು.
ಹ್ಮ್ ಹ್ಮ್
ಸೊ ಏನೋ ನೋಡೋಣ, ಗಾಡ್ ಗ್ರೇಸು, ಆ ಅಮ್ಮನಿಗೆ ಹುಷಾರಾಗಿ ಅವ್ರಿಗೆ ಒಳ್ಳೇದಾಗಿ ಅವರು ಬಂದರೆ ಸಪೋರ್ಟಿವ್ ಆಗಿರ್ತಾರೆ, ಯೂಸ್ ಮಾಡ್ಕೊಳ್ಳೋಣ.
ಹ್ಮ್ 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 ಇವತ್ತಿನ ಸಿನಿಮಾ ಚಿತ್ರರಂಗ ಹೇಗಿದೆ ನಿಮ್ಮ ಪ್ರಕಾರ? ಅಂದರೆ ನೀವು ತುಂಬ ಕೆಲವೊಂದು ವಿಷಯಗಳನ್ನು ಓಪನ್ ಆಗಿ ಮಾತಾಡ್ತೀರಾ, ಆ ವಿಷಯವಾಗಿ ಹೇಳೋದಾದ್ರೆ ಹೆಂಗಿದೆ? ಮತ್ತು ತುಂಬ ಸಿನಿಮಾಗಳು ಫ್ಲಾಪ್ ಆಗ್ತಾ ಇದೆಯಲ್ಲ, ರೀಸನ್ ಏನು ಅನ್ಸುತ್ತೆ ನಿಮಗೆ, ಏನು ಅಂತ? ಗೆಲುವು ತುಂಬ ಕಷ್ಟ ಆಗುತ್ತೆ.
ಸರ್, ಏನಾಗಿದೆ ಅಂದರೆ ಚಿತ್ರರಂಗ ತುಂಬ ಬ್ಯೂಟಿಫುಲ್ ಆಗಿದೆ.
ಹ್ಮ್
ಸೊ ನೋಡಿ, ಒಂದೊಂದು ಸಿನಿಮಾ, ಈ ಕೆ ಜಿ ಎಫು, ಕಾಂತಾರ, ಚಾರ್ಲಿ, ಒಂದೊಂದು ಸಿನಿಮಾ ನೂರು ಕೋಟಿ, ಇನ್ನೂರು ಕೋಟಿ, ಸಾವಿರ ಕೋಟಿ ಮಾತಾಡ್ತಿದೆ.
ಹ್ಮ್ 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 ಹ್ಮ್
ಅಲ್ಲಿಗೆ ಇಂಡಸ್ಟ್ರಿ ಹೆಂಗಿದೆ? ತುಂಬ ಚೆನ್ನಾಗಿದೆ. ಬಟ್ ಇಂಡಸ್ಟ್ರಿ ಒಳಗಡೆ ನಾವಿದ್ದೀವಲ್ಲ, ನಾವು ಒಂದು ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಸಿನಿಮಾಗಳು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಏನಾಗಿದೆ ಅಂದರೆ ವಾರಕ್ಕೆ ಹತ್ತು ಸಿನಿಮಾ ಬರುತ್ತೆ, ವಾರಕ್ಕೆ ಹದಿನೈದು ಸಿನಿಮಾ ಬರುತ್ತೆ.
ಹ್ಮ್
ಈಗ ನಾನು ಅನೌನ್ಸ್ ಮಾಡಿದ್ದೀನಿ. ನಾನು ಅನೌನ್ಸ್ ಮಾಡಿದ್ಮೇಲೆ ಒಂದೂವರೆ ತಿಂಗಳಾಗಿದೆ ಅನೌನ್ಸ್ ಮಾಡಿ.
ಹ್ಮ್
ನಾನು ಇದಕ್ಕೆ ಸಿಕ್ಸ್ ಸೆವೆನ್ ಮಂತ್ಸಿಂದ ವೆಯ್ಟ್ ಮಾಡ್ತಾ ಇದ್ದೀನಿ.
ಓಕೆ.
ಎರಡು ವಾರ ಗ್ಯಾಪ್ ಇರಬೇಕು, ನಾನು ವ್ಯಾಲೆಂಟೈನ್ಸ್ ಡೇಗೆ ರಿಲೀಸ್ ಮಾಡಬೇಕು. ಯಾಕೆಂದರೆ ಆ ಯೂತ್ಸ್, ಆ ಒಂದು ಲವರ್ಸ್ಗೆ ಒಂದು ಫೀಲ್ ಸಿಗುತ್ತೆ ನನ್ನ ಸಿನಿಮಾದಲ್ಲಿ.
ಹೌದು ಹ್ಮ್
ಸೊ ಅದಕ್ಕೋಸ್ಕರ ನಾನು ವೆಯ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ನಾನು ಅನೌನ್ಸ್ ಮಾಡಿದ್ದೀನಿ ಒಂದೂವರೆ ತಿಂಗಳು ಮುಂಚೆ ಅಂದಾಗ, ಇನ್ನೊಬ್ರು ಅನೌನ್ಸ್ ಮಾಡ್ಬೇಕಾದ್ರೆ ಯೋಚನೆ ಮಾಡಬೇಕು.
ಹ್ಮ್ ಹೌದು.
ಎರಡು ಸಿನಿಮಾ ಬರ್ತಾ ಇದೆ. ನಾವೆಲ್ಲ ಇಂಡಸ್ಟ್ರಿಯವರು ಒಟ್ಟಾಗಿದ್ರೆ ಯಾರಿಗೂ ತೊಂದರೆ ಇರಲ್ಲ.
ಹ್ಮ್
ಏನಾಗುತ್ತೆ ಅಂದರೆ ಸಿನಿಮಾ ಮಾಡಿಬಿಡ್ತಾರೆ, ಫಸ್ಟ್ ಎಲ್ಲ ಏನಾದರೆ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸ ಕಲ್ತ್ಕೊಂಡು ಸಿನಿಮಾ ಮಾಡ್ತಾಯಿದ್ರು. ಈಗೇನಿಲ್ಲ, ಒಂದು ಲ್ಯಾಪ್ಟಾಪ್ ಹಿಡ್ಕೋತಾರೆ, ಯಾವುದೋ ಒಂದು ಸಿನಿಮಾ ನೋಡ್ಬಿಡ್ತಾರೆ, ಸಿನಿಮಾಗೆ ಬಂದುಬಿಡ್ತಾರೆ. ಸೊ ಇದು ಹೆಲ್ತಿ ಅಲ್ಲ. ಡೈ ಈಗಲೂ ಕರೆಕ್ಟಾಗಿ ಸಿನಿಮಾ ಮಾಡ್ಕೊಂಡು ಬಂದರೆ ಸಿನಿಮಾ ಫೀಲ್ಡು ತುಂಬ ಒಳ್ಳೆ ಫೀಲ್ಡು. ನೋಡಿ, ಶುಕ್ರವಾರದ ಬೆಳಿಗ್ಗೆವರೆಗೂ ಯಾರು ಏನು ಅನ್ನೋದು ಗೊತ್ತಿಲ್ಲ, ನೀವೆಲ್ಲ ನೋಡಿದ್ದೀರಾ. ಶುಕ್ರವಾರದ ಬೆಳಿಗ್ಗೆ ಸಿನಿಮಾ ರಿಲೀಸ್ ಆದಮೇಲೆ ಹಿಂದಿನ ದಿವಸ ಏನೂ ಇಲ್ಲದ ವ್ಯಕ್ತಿ ಸ್ಟಾರಾಗಿ ನಿಂತ್ಕೊತಾರೆ, ಇಡೀ ಎಲ್ಲ ಕಡೆನೂ ಸ್ಟಾರ್ ಆಗಿ ಕ್ರಿಯೇಟ್ ಆಗ್ತಾರೆ. ಜೊತೆಗೆ ಇಂಡಸ್ಟ್ರಿಗೆ ಕೋಟ್ಯಾಂತರ ರೂಪಾಯಿ ದುಡ್ಡು ಬರುತ್ತೆ. ಸೊ ಇದನ್ನು ನಾವು ಬಳಸ್ಕೋಬೇಕು ಇಂಡಸ್ಟ್ರಿಯಲ್ಲಿರೋರು. ಸೊ ಎಲ್ಲ ಚ ಎಲ್ಲರೂ ಪಾಪ ಅವ್ರವ್ರು ಎಲ್ಲರೂ ಎಫರ್ಟ್ ಹಾಕ್ತಿರ್ತಾರೆ, ಸಿನಿಮಾ ಮಾಡಿರ್ತಾರೆ, ಎಲ್ಲರೂ ರಿಲೀಸ್ ಮಾಡ್ಬೇಕು ನಿಜ. ಬಟ್ ಆದರೆ ನಾವು ನಾವು ಅಂಡರ್ಸ್ಟ್ಯಾಂಡಿಂಗಲ್ಲಿ ಯಾರಿಗೂ ನನ್ನಿಂದ ನಿಮಗೆ ತೊಂದರೆ ಆಗಬಾರ್ದು, ನಿಮ್ಮಿಂದ ನಮಗೆ ತೊಂದರೆ, ನಾವು ನಾವೇ ತೊಂದರೆ ಅನುಭವಿಸ್ಕೋತಾ ಇದ್ರೆ ಬೇರೆಯವ್ರು ಮಜಾ ಮಾಡ್ತಾ ಇರ್ತಾರೆ. ಈಗ ನೋಡಿ, ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಬರುತ್ತೆ, ಒಂದೊಂದು ಸಿನಿಮಾ ನಲ್ವತ್ತು ಕೋಟಿ ಐವತ್ತು ಕೋಟಿ ಕಲೆಕ್ಟ್ ಮಾಡ್ತಿದೆ ಕರ್ನಾಟಕದಲ್ಲಿ. ಸೊ ಇದು ಯಾರ ದುಡ್ಡು? ಕನ್ನಡಿಗರ ದುಡ್ಡು. ಕನ್ನಡಿಗರು ನಮ್ಮ ಸಿನಿಮಾ ಚೆನ್ನಾಗಿ ಬಂದರೆ ಕನ್ನಡಿಗರು ಯಾಕೆ ಅಲ್ಲಿ ಆ ಕಡೆ ಡೈವರ್ಟ್ ಆಗ್ತಾರೆ? ಕನ್ನಡದಲ್ಲಿರೋ ಆಡಿಯನ್ಸು ಆ ಕಾಲದಲ್ಲೇ ಅಮಿತಾಬ್ ಬಚ್ಚನ್, ಮಣಿರತ್ನಂ ಸರ್ ಕಾಲದಲ್ಲೇ ಹೇಳ್ತಿದ್ರಂತೆ, ಬೆಂಗಳೂರಿನಲ್ಲಿ ಸಿನಿಮಾ ಜನ ನೋಡೋ ಥರ ಸಿನಿಮಾನ ಬೇರೆ ಯಾವ ಜನನೂ ಕ್ಯಾಲ್ಕುಲೇಟಿವ್ ಆಗಿ ನೋಡಲ್ಲ, ಅಷ್ಟು ಒಳ್ಳೆ ಆಡಿಯನ್ಸು. ಕನ್ನಡದವ್ರಿಗೆ ಏನಿದೆ ಅಂದರೆ ಅವ್ರಿಗೆಲ್ಲೋ ಒಂದು ಕಡೆ ದಾಹ, ನಮ್ಮ ಫಿಲಿಮ್ ಹಿಂಗೆ ಆಗ್ತಾಯಿಲ್ಲ, ನಮ್ಮ ಹೀರೋಗಳು ಈ ಥರ ಒಳ್ಳೆ ಸಿನಿಮಾಗಳು ಆಗ್ತಾಯಿಲ್ಲ. ಸೊ ಎಲ್ರಿಗೂ ನೋಡಬೇಕು ಅಂತ ಇದೆ ಇಂಡಸ್ಟ್ರಿ ಬಗ್ಗೆ. ಈಗ ಅಪ್ಪು ಸಾರು ಅವರು ತೀರ್ಕೊಂಡಾಗ ನಾನು ನನಗೆ ಒಂದು ಮಂಕ್ ಬಳ್ದಂಗೆ ಆಗೋಯ್ತು. ಒಂದು ಹದಿನೈದು ದಿವಸ ನನಗೊಂಥರ ಹ್ಯಾಂಗ್ ಓವರ್ ಆಗೋಯ್ತು, ಏನಪ್ಪ ಇದು? ಯಾಕೆಂದರೆ ನಾವೆಲ್ಲ ಇಂಡಸ್ಟ್ರಿ ಪ್ರೀತಿಸ್ತಾ ಇರೋರು, ಇಂಡಸ್ಟ್ರೀಲಿ ಇರೋರು, ನಾವು ಇಂಡಸ್ಟ್ರೀಲಿ ಏನೋ ಒಂದು ಮಾಡಬೇಕು ಅಂತ ಬಂದಿರೋರು. ಸೊ ಅವರು ತೀರ್ಕೊಂಡಾಗ ಹುಡುಗರು ಆ ಇದರಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಕಾಮೆಂಟ್ಸ್ ಮಾಡೋರು, ಇನ್ಯಾರಿಗೆ ನಾವು ಕಟೌಟ್ ಹಾಕೋದು, ಇನ್ನು ಯಾರಿಗೆ ನಾವು ಹಾಲಭಿಷೇಕ ಮಾಡೋದು ಅಂತ ಆ ಫೀಲ್ ಮಾಡ್ಕೋತಿದ್ರು. ಸೊ ಅದೇನಕ್ಕೆ ಕೇಳಿ ಫೀಲ್ ಆಗ್ತಿದೆ, ಕನ್ನಡ ಆಡಿಯನ್ಸು ಅಷ್ಟು ಪ್ರೀತಿಸ್ತಿದ್ದಾರೆ ಸಿನಿಮಾನ. ಆಮೇಲೆ ಇದು ಬರೀ ವ್ಯಾಪಾರಿಕವಾದ ಸಿನಿಮಾ, ಬರೀ ವ್ಯಾಪಾರ ಅಲ್ಲ ಇದು. ಕೋಟಿ ಬಂತು ಕೋಟಿ ಬಂತು, ಅಷ್ಟು ಕೋಟಿ ಬಂತು, ಇಷ್ಟು ಕೋಟಿ ಬಂತು ಅಂತ ಹೇಳ್ಕೊಳ್ಳೋದು ಅದು ಬಿಸ್ನೆಸ್ ಅಲ್ಲ ಇದು, ಇದು ಒಂದು ಮಾಧ್ಯಮ. ಇವತ್ತು ಯಶ್ ಅವರು ಇಡೀ ವರ್ಲ್ಡಿಗೆ ಗೊತ್ತು. ಯಾವುದರಿಂದ ಗೊತ್ತು? ಸಿನಿಮಾ. ಸಿನಿಮಾ ಎಷ್ಟು ಪವರ್ಫುಲ್ ಇದೆ ಹೇಳಿ. ಸೊ ಇದನ್ನು ನಾವು ಬಳಸ್ಕೊಬೇಕು. ಸೊ ನಮ್ಮ ಕನ್ನಡ ಅನ್ನೋದನ್ನ ಅಲ್ಲಿವರೆಗೂ ತಗೊಂಡು ಹೋಗಿದ್ದಾರೆ. ಈಗ ರಿಷಬ್ ಶೆಟ್ಟಿ ಅವರು ಕಾಂತಾರ ಮಾಡಿದಾಗ ಅದಕ್ಕಿಂತ ಮುಂಚೆ ಅವರು ಎಷ್ಟು ಸಿಂಪಲ್ ಆಗಿದ್ರಲ್ವಾ, ಇವತ್ತು ರಾಮ ಮಂದಿರಕ್ಕೆ ಸ್ಪೆಷಲ್ ಇನ್ವಿಟೇಷನ್. ಸೊ ಅದು ಯಾವತ್ತು ತಂದು ಕೊಟ್ಟಿದ್ದು?
ಒಂದು ಸಿನಿಮಾದ ಪವರು.
ಸಿನಿಮಾ, ಒಂದು ಸಿನಿಮಾ ಪವರು. ಸೊ ಇದು ಬರೀ ಕೋಟಿ ಕೋಟಿ ದುಡ್ಡು ಆಮೇಲೆ ಆ ಆ್ಯಂಗಲ್ ನೋಡುವಂಥ ಮಾಧ್ಯಮ ಅಲ್ಲ ಇದು, ಇದೊಂದು ಪವರ್ಫುಲ್ ಮಾಧ್ಯಮ. ಈಗ ಪ್ರಿಂಟ್ ಮೀಡಿಯಮ್ ಪ್ರಿಂಟ್ ಮೀಡಿಯಾ ಹೇಗಿದೆ, ಆಮೇಲೆ ನಮ್ಮ ಟೋಟಲ್ ಎಲ್ಲ ಸೋಷಿಯಲ್ ಮೀಡಿಯಾ, ಆಮೇಲೆ ಈ ಥರ ಇದು ಒಂದು ಪವರ್ಫುಲ್ ಮೀಡಿಯಾ.
ಸೊ ಇದನ್ನು ನಾವು ಬರೀ ಬಿಸ್ನೆಸ್ ಒಂದೇ ಅಂತ ಅನ್ಕೊಬಾರ್ದು. ಈಗ ನಾನು ಸಿನಿಮಾ ಮಾಡಿದ್ದೀನಿ, ನಾನು ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಬಿಸ್ನೆಸ್ ಮಾಡೋಕೆ ಹೋದ್ರೆ ಏನಾಗುತ್ತೆ ಅಂದರೆ, ನಂದ್ರಲ್ಲಿ ಸ್ಟಾರ್ ಇಲ್ಲ, ಹೆಂಗೆ ಅವ್ರು ದುಡ್ಡು ಕೊಡ್ತಾರೆ? ಅವರು ದುಡ್ಡು ಕೊಡೋರು ಯೋಚನೆ ಮಾಡ್ತಾರಲ್ಲ, ಇದಕ್ಕೆ ಹೆಂಗೆ ಕೊಡಬೇಕು ದುಡ್ಡು, ಯಾರಿದ್ದಾರೆ, ಇದೇನಿರುತ್ತೋ ಸಿನಿಮಾ. ನೂರೈವತ್ತು ನಾ ಮುನ್ನೂರು ಸಿನಿಮಾಗಳು ವರ್ಷಕ್ಕೆ ರಿಲೀಸ್ ಆಗ್ತಿದೆ, ಅದ್ರಲ್ಲಿ ಒಂದು ಹತ್ತು ಫಿಲಿಮ್ ಕ್ಲಿಕ್ ಆಗ್ತಿದೆ, ನನ್ಗೆ ಹೆಂಗೆ ದುಡ್ಡು ನಾನು ಎಕ್ಸ್ಪೆಕ್ಟ್ ಮಾಡಲಿ ಅವ್ರ ಹತ್ರ ಬಿಸ್ನೆಸ್ನ? ಸೊ ಅದಕ್ಕೆ ಸಿನಿಮಾ ಚೆನ್ನಾಗಿ ಮಾಡಬೇಕು, ಸಿನಿಮಾ ಚೆನ್ನಾಗಿ ಮಾಡಬೇಕು, ಜನಗಳ್ನ ನಮ್ಮ ಜೊತೆ ಕನೆಕ್ಟ್ ಮಾಡ್ಕೊಂಡು ಹೋಗ್ಬೇಕು. ಇಂಡಸ್ಟ್ರೀಲಿ ಅವರು ನಮ್ಮ ಜೊತೆ ಕನೆಕ್ಟ್ ಆಗ್ತಾ ಹೋಗ್ಬೇಕು. ಅವರು ಎಷ್ಟು ಹಸು ದಾಹದಿಂದ ಕೂತ್ಕೊಂಡಿದ್ದಾರೆ ಅಂದರೆ ಕನ್ನಡ ಪ್ರೇಕ್ಷಕರು ಸಖತ್ತು ಹುಮ್ಮಸ್ಸಿದೆ ಅವ್ರಿಗೆ, ಕನ್ನಡ ಸಿನಿಮಾ ಚೆನ್ನಾಗಿ ಬರಬೇಕು, ಕನ್ನಡ ನೋಡಬೇಕು, ಕನ್ನಡದ್ದು ಇದು ಅಂತ. ಬಟ್ ಆದರೆ ನಾವು ಬಟ್ ಚೆನ್ನಾಗಿದೆ ಇಂಡಸ್ಟ್ರಿ, ಬ್ಯೂಟಿಫುಲ್ ಆಗಿದೆ, ಸ್ವಲ್ಪ ಗೊಂದಲಗಳಿದೆ, ಅದು ಬಿಟ್ಟರೆ ಬ್ಯೂಟಿಫುಲ್ ಇಂಡಸ್ಟ್ರಿ.
ಓಕೆ, ನೀವು ಈ ಸಿನಿಮಾ ಮಾಡೋಕ್ಕೆ ಹೀರೋಗಳಿಗೂ ಅಪ್ರೋಚ್ ಮಾಡಿದ್ರೆ ಬೇರೆ ಹೀರೋಗಳಿಗೆ ಯಾರು ಒಪ್ಪಲಿಲ್ಲ ಏನೋ ಅದ್ರ ಬಗ್ಗೆ?
ಓ ಸರ್, ನಾನು ತುಂಬ ಜನಕ್ಕೆ ಮಾಡಿದ್ದೀನಿ ಆ್ಯಕ್ಚುಲಿ. ಈ ಒಂದು ಫಿಲಿಮು ಎರಡು ಫಿಲಿಮ್ ಎಲ್ಲ ರಿಲೀಸ್ ಆಗಿರುತ್ತಲ್ಲ, ಸೊ ಆ ಥರ ಹೀರೋಗಳ್ನ ತುಂಬ ಜನನ ಟ್ರೈ ಮಾಡಿದೆ. ಒಬ್ರಿಗೆ ಒಂದಿಬ್ಬರಿಗೆ ಅಡ್ವಾನ್ಸ್ ಕೊಟ್ಟಿದ್ದೆ ಅದನ್ನು. ಅದೇ ಇದು ನಾನೇನು ಹೇಳೋದಂದರೆ, ಯಾರನ್ನೂ ಇದ್ರಲ್ಲಿ ಬ್ಲೇಮ್ ಮಾಡೋಂಗಿಲ್ಲ. ಸೊ ಅವರಿಂದ ಪ್ರಾಬ್ಲಮ್ ಆಯಿತು, ಇವರಿಂದ ಪ್ರಾಬ್ಲಮ್ ಆಯಿತು ಅನ್ನೋದು ನನಗೇನಾಗಿಲ್ಲ. ಇದು ಪ್ರಾಬ್ಲಮ್ ಅಲ್ಲ, ಕತೆಗೆ ಸೂಟ್ ಆಗಬೇಕು. ಆಮೇಲೆ ಇದರಲ್ಲಿ ಯೋಗ ಇರಬೇಕು. ಈಗ ಸಿನಿಮಾ ಮಾಡ್ಬೇಕಂದ್ರೆ ನಾನೊಂದು ತುತ್ತು ಅನ್ನ ತಿನ್ಬೇಕಂದ್ರೆ ನನಗೆ ಅದು ಬರ್ದಿರಬೇಕು. ಸೊ ಆ ಥರ ಇದರಲ್ಲಿ ಕ್ಯಾರೆಕ್ಟ್ರುಗಳು ಇವರೇ ಬೇಕು. ಆ ಥರ ಇಡೀ ಸಿನಿಮಾಲಿ ನಾನು ಸೆಲೆಕ್ಟ್ ಮಾಡಿರೋದೆಲ್ಲ ಹೊಸಬ್ರೆ ಆಲ್ಮೋಸ್ಟ್ ಆಲು. ಒಂದು ಸಿನಿಮಾ ಎರಡು ಸಿನಿಮಾ ಮಾಡಿರೋರು. ಈ ಕೋ ಸ್ಟಾರ್ಸ್ ಆಗಲಿ, father mother character, friends character ತುಂಬ ಜನ ಹೊಸಬ್ರು ಮಾಡಿದ್ದಾರೆ ಇದರಲ್ಲಿ. ಸೊ ಹಾಗಾಗಿ ಇನ್ಯಾರನ್ನೂ ನಾನು ಆ ಥರ ಎಲ್ಲ ಬ್ಲೇಮ್ ಮಾಡೋ ಥರ ಯಾರು ನನಗೇನು ತೊಂದರೆ ಕೊಟ್ಟಿಲ್ಲ ಇಂಡಸ್ಟ್ರೀಲಿ. ಇಂಡಸ್ಟ್ರಿ ನಂಗೆ ಆಲ್ವೇಸ್ ಸಪೋರ್ಟಿವ್ ಆಗಿದೆ. ಆಮೇಲೆ ನಾನು ಹೇಳೋದೇನೆಂದರೆ, ನಾವೆಲ್ಲ ಒಂದಾಗಿರೋಣ ಅಂತ ಅಷ್ಟೇ. ಹೆಲ್ತ್ ಹೇಗಿದ್ರೆ ಸಿನಿಮಾ ಚೆನ್ನಾಗಿ ಮಾಡ್ಬೋದು, ಜನಗಳಿಗೆ ಕನೆಕ್ಟ್ ಆಗ್ತಾ ಹೋಗ್ಬೇಕು ನಾವು. ಜನಗಳು ಕನೆಕ್ಟ್ ಆದ್ರೇ ಇಂಡಸ್ಟ್ರಿ ಚೆನ್ನಾಗಿರೋದು. ಕನೆಕ್ಟ್ ಆಗಲಿಲ್ಲ ಅಂದರೆ ನಾವು ನಾವೇ ಏನೇನೋ ಮಾತಾಡ್ತಿರ್ತೀವಿ, ನಾವು ನಾವೇನೋ, ಆ ಜನಗಳು ಗೊಂದಲದಲ್ಲಿರ್ತಾರೆ. ಸೊ ನಮ್ಮನ್ನು ಫಾಲೋ ಮಾಡ್ತಾರೆ. ಈಗ ಕಾಟೇರ ಫಿಲಿಮ್ ರಿಲೀಸ್ ಆಯಿತು, ಡಿ ಬಾಸ್ದು, ಎಷ್ಟು ಖುಷಿ ಆಗುತ್ತೆ ಹೇಳಿ. ಸಿನಿಮಾಗೆ ಜನನೇ ಬರೋದು ಬಿಟ್ಬಿಟ್ಟಿದ್ರು. ಟ್ವೆಂಟಿ ಫೋರಲ್ಲಿ ಆ ಸಿನಿಮಾ ಕ್ಲಿಕ್ ಆಗಿಲ್ಲ ಅಂದರೆ ಇಂಡಸ್ಟ್ರಿ ಆಕಾಶ ನೋಡ್ತಾ ಕೂತಿತ್ತು. ಒಂದು ಸ್ಯಾಟಲೈಟ್ ತಗೋತಾ ಇಲ್ಲ, ಹಿಂದಿ ರೈಟ್ಸ್ ತಗೋತಾ ಇಲ್ಲ, ಯಾವುದು ತಗೋತಾ ಇಲ್ಲ. ಅಂಥ ಟೈಮಲ್ಲಿ ಒಂದು ಟಾನಿಕ್ ಥರ ಆಯಿತು ಕಾಟೇರ. ಇಡೀ ಫ್ಯಾಮಿಲಿ ಮುಗಿಬಿದ್ದು ನೋಡಿದ್ರು ಕನ್ನಡದವರೆಲ್ಲ, ಫ್ಯಾಮಿಲಿ ಫ್ಯಾಮಿಲಿ. ನಾನು ಎರಡು ಸರಿ ನೋಡಿದೆ ಫಿಲಿಮ್ ಅದನ್ನು, ನಂಗೆ ಖುಷಿ ಆಗೋಯ್ತು ನಿಜವಾಗ್ಲೂ. ಹ್ಯಾಟ್ಸಪ್ ಡಿ ಬಾಸ್ಗೆ, ಅವರೊಂದು ಆಸ್ತಿ ನೋಡಿ. ಈಗ ಯಶ್ ಅವರಾಗಲಿ, ಡಿ ಬಾಸ್ ಆಗಲಿ, ರಕ್ಷಿತ್ ಆಗಲಿ, ರಿಷಬ್ ಶೆಟ್ಟಿ, ಇವರೆಲ್ಲ ಸ್ಟಾರ್ಸ್ ಇದ್ದಾರಲ್ಲ, ಇವರೆಲ್ಲ ನಮ್ಮ ಆಸ್ತಿಗಳು. ಇವರನ್ನ ನಾವು ಹುರಿದುಂಬಿಸ್ಬೇಕು. ಇದು ಎಲ್ಲರಿಂದ ಆಗ್ಬೇಕು ಕೆಲಸ ಇದನ್ನ. ಸೊ ಕೆ ಜಿ ಎಫ್ ಹಿಟ್ಟಾಯಿತು. ಕೆ ಜಿ ಎಫ್ ಹಿಟ್ಟಾದ ತಕ್ಷಣ ಅದು ಮನೆ ಮನೆ ಮಾತಾಗಬೇಕು ಕನ್ನಡ ಸಿನಿಮಾ. ಸೊ ಸೆಲೆಬ್ರೇಷನ್ ಮಾಡಬೇಕು. ತೆಲುಗಲ್ಲಿ ತಮಿಳಲ್ಲಿ ಒಂದು ಫಿಲಿಮ್ ಗೆದ್ದರೆ ಅಲ್ಲೂ ಗೊಂದಲಗಳಿದಾವೆ, ಆದರೆ ಗೆದ್ದರೆ ಎಲ್ಲರೂ ಬೆನ್ ತಟ್ತಾರೆ, ಎಲ್ಲರೂ ಒಂದು ಫೆಸ್ಟಿವಲ್ ಮಾಡ್ತಾರೆ, ಒಂದು ಫಂಕ್ಷನ್ ಮಾಡ್ತಾರೆ, ಜನಗಳಿಗೆ ಕನೆಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಅದನ್ನ ನೋಡೋಕೆ ಖುಷಿ ಆಗುತ್ತೆ. ಆ ಥರದ ಕೆಲಸಗಳು ಇಲ್ಲಿ ಆಗ್ತಾ ಇಲ್ಲ.
ಹ್ಮ್ ಓಕೆ, ಈಗ ಆ, ಪಲ್ಲಕ್ಕಿ ಸಿನಿಮಾ ಅಂತೂ ಒಂದು ಟೈಮಲ್ಲಿ ತುಂಬ ಹಿಟ್ ಆಗಿರೋ ಸಿನಿಮಾ.
ಸೊ ಅದಾಗಬೇಕು. ಹ್ಞೂ ಹ್ಞೂ ಡೆಫಿನೆಟ್ ಡೆಫಿನೆಟ್ ಆಗಿ
ಇವತ್ತು ಎಲ್ಲ ಸಾಂಗ್ಸ್ ಎಲ್ಲ ಎಲ್ಲರೂ ಕೇಳ್ತಾರೆ. ಸೊ ಅದ್ರ ಪ್ರೊಡ್ಯೂಸರ್ ನೀವು. ಸೊ ಆ ಸಿನಿಮಾ ಬಗ್ಗೆ ಏನಾದ್ರು ಹೇಳ್ಬೋದಾ ಅಂತ ಆಡಿಯನ್ಸ್ಗೆ? ಆ ಟೈಮಲ್ಲಿ ಹೆಂಗಿತ್ತು?
ಸರ್ ನೋಡಿ, ಅದು ಪಲ್ಲಕ್ಕಿನೂ ನಂದೇ ಕತೆ, ಇದು ನಂದೇ ಕತೆ.
ಹ್ಮ್ ಹ್ಮ್
ಆ ಕತೆಲಿ ಒಂದು ಅಪ್ಪ ಮಗನ ಸೆಂಟಿಮೆಂಟ್ ಇದೆ.
ಹ್ಮ್
ಅಪ್ಪ ಬಿಸ್ನೆಸ್ ಮಾಡ್ಕೊಂಡಿರ್ತಾರೆ, ಮಗ ಆಟ ಆಡ್ಕೊಂಡಿರ್ತಾನೆ. ಅದು ಯೂತ್ಸಿಗೆ ತುಂಬ ಕನೆಕ್ಟ್ ಆಗೋಯ್ತು ಸಿನಿಮಾ.
ಹ್ಮ್
ಅಪ್ಪದ್ದು ಬಿಸ್ ದಿನ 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 ವಯಸ್ಸಾಗ್ತಾ ಇರುತ್ತೆ, ಇಂಡಸ್ಟ್ರಿ ಅವ್ರದ್ದೊಂದು ಬಿಸ್ನೆಸ್ ಇರುತ್ತೆ, ಬಿಸ್ನೆಸ್ ಕೊಲಾಪ್ಸ್ ಆಗ್ತಾ ಹೋಗ್ತಾ ಇರುತ್ತೆ.
ಹ್ಮ್
ಆ ಟೈಮಲ್ಲಿ ಅಪ್ಪನಿಗೆ ಒಂದು ಎಲ್ಲೋ ಒಂದು ಕಡೆ ಅಪ್ಪ ಮಗನ ನಡುವೆ ಒಂದು ಪ್ರಾಬ್ಲಮ್ ಆದಾಗ ಅಪ್ಪ ಅಪ್ಪನ ಆ ಬಿಸ್ನೆಸ್ನ ಮಗ ಎತ್ತಿ ಹಿಡಿದು ನಿಲ್ಲಿಸಿ ಅದನ್ನು ವಾಪಸ್ ತರ್ತಾನೆ.
ಹ್ಮ್
ಅಪ್ಪ ಮಗನ ನಡುವಿನ ಬಾಂಡಿಂಗ್ ಇತ್ತಲ್ಲ, ಅದು ಆ ಫಿಲಿಮಲ್ಲಿತ್ತು. ಎಷ್ಟು ಜನ ಕನೆಕ್ಟ್ ಆಗಿದೆ ಅಂದರೆ ಅಷ್ಟು ಜನ ಕನೆಕ್ಟ್ ಆಗಿದೆ.
ಹ್ಮ್
ಎಷ್ಟೋ ಜನ ಕೆಲಸ ಬಿಟ್ಬಿಟ್ಟು ಅಪ್ಪನ ಬಿಸ್ನೆಸ್ ನೋಡ್ಕೊಂಡಿದ್ದಾರೆ.
ಹ್ಮ್
ಸೊ ಅದೊಂದು ಖುಷಿ ಆಯ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಈ ಪ್ರಣಯಮಲ್ಲಿ ಪ್ರಣಯಂ ಒಂಥರ ಮಜಾ ಕೊಡೋ ಸಿನಿಮಾ.
ಓಕೆ. ಹ್ಮ್ ಹ್ಮ್
ಇದು ಪ್ಯೂರ್ಲಿ ಎಂಟರ್ಟೈನ್ಮೆಂಟು. ಇದರಲ್ಲೇನು ಆ ಥರ ಕನೆಕ್ಟ್ ಆಗೋ ವಿಷಯಗಳು ತುಂಬ ಇದೆ, ಆದರೆ ಇದು ಮಜಾ ಕೊಡುತ್ತೆ.
ಹ್ಮ್ Okay.
Two half two and half hours ಎಲ್ಲರೂ ಎಡ್ಜಲ್ಲಿ ಕುತ್ಕೊಂಡು ಫಿಲಿಮ್ನ ನೋಡ್ತಾ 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 ಖುಷಿಯಾಗಿ ಹೊರಗಡೆ ಬರ್ತಾರೆ.
ಹ್ಮ್ ಫೈನಲಿ ಈಗ ಫೆಬ್ರವರಿ ಒಂಬತ್ತಕ್ಕಲ್ಲ ಸರ್ ರಿಲೀಸ್ ಫೈನಲ್ ಆಗಿ?
ಸರ್, ಈ ಡೇಟ್ಗೆ ಫೆಬ್ರವರಿ ನಾನು ಫೋರ್ಟೀನ್ತ್ ರಿಲೀಸ್ ಮಾಡಬೇಕು ಅಂತ ನಂದು ಪ್ಲ್ಯಾನು.
ಹ್ಮ್ ಓಕೆ.
ಸಿಕ್ಸ್ ಸೆವೆನ್ ಮಂತ್ಸಿಂದ ನಾನು ಪ್ರಾಜೆಕ್ಟ್ ರೆಡಿ ಮಾಡಿ ಚಿಕ್ಕ ಚಿಕ್ಕ ಕೆಲಸಗಳನ್ನ ಇನ್ನೂ ಇಂಪ್ರೂವ್ ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್
ಸೊ ಫೈನಲಿ ನಾನು ವ್ಯಾಲೆಂಟೈನ್ಸ್ ಡೇಗೋಸ್ಕರನೇ ಫಿಲಿಮ್ ರಿಲೀಸ್ ಮಾಡಬೇಕು ಅಂತ ಇದನ್ನು.
ಹ್ಮ್
ಸೊ ಫೋರ್ಟೀನ್ತ್ ಬಂದು ಶುಕ್ರವಾರ ಬರ್ತಾ ಇಲ್ಲ. ಸೊ ಅದಕ್ಕೆ ಒಂದು ನಾಲ್ಕು ದಿವಸ ಮುಂಚೆನೇ, ಐದು ದಿವಸ ಮುಂಚೆನೇ ರಿಲೀಸ್ ಮಾಡ್ತಿದ್ದೀನಿ. ಇದು ಪ್ರೇಮಿಗಳಿಗೆ ಒಂದು ಹಬ್ಬ. ಅವತ್ತು ಮೋಸ್ಟ್ಲಿ ಎಲ್ಲ ಥಿಯೇಟ್ರಲ್ಲೂ ಪ್ರೇಮಿಗಳು ತುಂಬ ತುಳುಕ್ತಿರ್ತಾರೆ. ಸೊ ಅವ್ರಿಗೊಂದು ಬೇರೆ ಫೀಲ್ ಕೊಡುತ್ತೆ. ಪ್ರತಿಯೊಬ್ಬ ಪ್ರೇಮಿನೂ ಈ ಫಿಲಿಮ್ನ ಭಾಳ ಮಟ್ಟಕ್ಕೆ ಎಂಜಾಯ್ ಮಾಡ್ತಾನೆ.
Okay,
so ಅದಕ್ಕೋಸ್ಕರನೇ ನಾನು ನೈನ್ತ್ ರಿಲೀಸ್ ಮಾಡ್ತಾ ಇದ್ದೀನಿ.
super sir, thank you sir, thank you so much.
Thank you, thank you so much, thank you.
ಒಳ್ಳೇದಾಗಲಿ ಸರ್ ಸಿನಿಮಾಗೆ. Thank you.
ದಯವಿಟ್ಟು ನಾನು ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ಒಂದು ರಿಕ್ವೆಸ್ಟ್ ಮಾಡೋದೇನೆಂದರೆ, ದಯವಿಟ್ಟು ಕನ್ನಡ ಪ್ರಿ ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ ಮಾಡ್ತಿದ್ದೀರಾ. ನೀವಿಲ್ಲ ಅಂದರೆ ನಿಜವಾಗ್ಲೂ ಏನೂ ಆಗಲ್ಲ. ನೀವು ನಮ್ಮನ್ನು ತಲುಪ್ಸೋದ್ರಿಂದನೇ ನಾವೆಲ್ಲ ಇವತ್ತು ಈ ಥರ ಎಲ್ಲ ಮಾತಾಡೋದಾಗಲಿ, ಒಂದು ಸಿನಿಮಾ ಮಾಡೋದಾಗಲಿ, ಸಿನಿಮಾನ ಜನಕ್ಕೆ ಕನೆಕ್ಟ್ ಮಾಡೋದಾಗಲಿ, ಅದೆಲ್ಲ ನಿಮ್ಮ ಕೈಲಿದೆ. ಇನ್ನೊಂದು ಸರಿ ನನಗೋಸ್ಕರ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಒಂದು ಕಷ್ಟ ಬಿದ್ದು ಪ್ರೀತಿಯಿಂದ ಒಂದು ಮಾಡಿರೋವಂಥ ಸಿನಿಮಾ, ನಿಮ್ಮ ಸಹಕಾರ ತುಂಬ ಚೆನ್ನಾಗಿ ಬೇಕು. ನಿಮ್ಮ ಸಹಕಾರ ಇದ್ದರೆ ಈ ಸಿನಿಮಾ ಡೆಫಿನೆಟಾಗಿ ಒಂದು ಕನ್ನಡದೊಂದು ಒಳ್ಳೆ ಸಿನಿಮಾಗಳ ಒಳ್ಳೆ ಸಿನಿಮಾದ ಲೈನಲ್ಲಿ ನಿಲ್ಲೋ ಗ್ಯಾರಂಟಿ ನನಗಿದೆ.
Okay sir, thank you sir, thank you sir, thank you.
Thank you, thank you, thank you, thank you, thank you.